Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೈಸೂರಿನ ಉದಯಗಿರಿ ಠಾಣೆ ಮೇಲೆ ಕಲ್ಲು ತೂರಾಟ ಪ್ರಕರಣ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಮೈಸೂರು ಚಲೋವನ್ನ ಹಮ್ಮಿಕೊಳ್ಳಲಾಗಿದೆ. ಮೈಸೂರು ಚಲೋ ಅದರ ಜೊತೆಗೆ ಇದನ್ನು ಒಂದು ರೀತಿಯಾಗಿ ಜನಾಂದೋಲನದ ರ್ಯಾಲಿ ರೂಪದಲ್ಲಿ ಬಿಂಬಿಸುವಂತ ನಿಟ್ಟಿನಲ್ಲಿ ಒಂದು ಜಾಗೃತಿ ಸಭೆಯನ್ನ ಮಾಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದ್ದು, ಬಿಜೆಪಿ ನಾಯಕರುಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಭಾಗಿಯಾಗ್ತಾ ಇದ್ದು, ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಸಾಥ್ ಕೊಡೋರಿದ್ದಾರೆ. ಇದನ್ನ ಎರಡ್ ಮೂರು ರೀತಿಯಾಗಿ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ ಚೈತ್ರ. ಒಂದು, ಹೌದು, ಮೊನ್ನೆ ನಡೆದಂತ ಉದಯಗಿರಿ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇದೊಂದು ರೀತಿ ಜನಾಂದೋಲನ ಅಂತ ಅವ್ರು ಹೇಳ್ಕೊಳ್ತಾ ಇರುವಂತದ್ದು. ಎರಡನೇದಾಗಿ ಅವರು ಈ ಅಡ್ಜಸ್ಟ್ಮೆಂಟ್ ಅಲ್ಲಿದ್ದಾರೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ದೊಡ್ಡ ಹೋರಾಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ ಬಂದಾಗ ಹಿಂದೆ ಮೂಡ ವಿಚಾರವನ್ನ ಹೇಗೆ ಬಳಸ್ಕೊಂಡಿದ್ರು, ಒಂದು ಚಲೋ ಮೈಸೂರು ಚಲೋ ಮಾಡಿದ್ರು, ಅದೇ ರೀತಿಯಾದಂಥದ್ದಲ್ಲಿ ಈಗ ಈ ಉದಯಗಿರಿ ವಿಚಾರವನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಇದನ್ನ ಯಾಕೆ ಅಂತಂದ್ರೆ ಬಿಜೆಪಿ ನಾಯಕರುಗಳೇ ಈಗ ಆ ವಿಚಾರವನ್ನ ಪ್ರಸ್ತಾಪ ಮಾಡಿ ಯತ್ನಾಳ್ ಬಣಕ್ಕೆ ಇದನ್ನೊಂದು ಟಕ್ಕರ್ ಕೊಡುವಂತ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಮೂರನೇದಾಗಿ ಇನ್ನೊಂದು ಸಂಗತಿ ಅಂತ ಸರ್ಕಾರ ಈ ಹೋರಾಟವನ್ನ ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಿಷೇಧಾಜ್ಞೆ ಕೂಡ ಜಾರಿಗೊಳಿಸಿದೆ ಮೈಸೂರಿನಲ್ಲಿ. ಹಾಗಾಗಿ ಅದನ್ನ ಮೀರಿ ಇವತ್ತಿನ ಪ್ರತಿಭಟನೆ ಹೇಗೆ ನಡೆಯುತ್ತೆ ಅನ್ನೋದು ನೋಡ್ಬೇಕಿದೆ.
Yes.